ದರ್ಶನ್ ಅವರು ಜೀವನದ ಪ್ರತಿ ಹಂತದಲ್ಲಿ ಕಷ್ಟ ನೋಡಿ ಬೆಳೆದವರು. ಆದರೆ ಜೈಲಿಗೆ ಹೋದಾಗಿನಿಂದ ದರ್ಶನ್ ಅವರ ದಿನಚರಿ ಬದಲಾಗಿದೆ. ಸಿನಿಮಾ ಸಿನಿಮಾ ಅಂತ ಇದ್ದವರು ಈಗ ತೆರೆಯ ಹಿಂದೆ ಸರಿದು ಕಂಬಿ ಹಿಂದೆ ಕಣ್ಣೀರಿಡುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಳೆದ ವರ್ಷ ಜೈಲು ಸೇರಿದಾಗ ಅವರನ್ನ ಹೊರತರೋಕೆ ಹರಸಾಹಸ ಪಟ್ಟಿದ್ದ ದರ್ಶನ್ ಕುಟುಂಬ ಇದೀಗ ಮೌನ ವಹಿಸಿದೆ. ಕಳೆದ ವರ್ಷ ಜೈಲಿಗೆ ಹೋದಾಗ ದರ್ಶನ್ ನೋಡಲು ಅವರ ಅಕ್ಕ, ಭಾವ, ಅಳಿಯ, ಅವರ ತಾಯಿ ಮೀನಮ್ಮ, ಸಹೋದರ ದಿನಕರ್ ಸೇರಿದಂತೆ ಕೆಲ ಸ್ನೇಹಿತರು ಕೂಡ ಬಂದು ದರ್ಶನ್ ನೋಡಿಕೊಂಡು ಅವರಿಗಾಗಿ ಕೆಲ ಪುಸ್ತಕ, ಹಣ್ಣು ಹಂಪಲು ಕೊಟ್ಟು ಮಾತನಾಡಿಸಿಕೊಂಡು ಹೋಗುತ್ತಿದ್ದರು. ಕಾರಣ, ಕಳೆದ ಬಾರಿ ದರ್ಶನ್ ಅವರಿಗೆ ವಿಐಪಿ ಮರ್ಯಾದೆ ಸಿಗುತ್ತಿತ್ತು. ಯಾವುದೇ ಪಾಸ್ ಪಡೆಯದೆ ಡೈರೆಕ್ಟ್ ಆಗಿ ಎಂಟ್ರಿ ಪಡೆಯುತ್ತಿದ್ದರು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬ್ರೇಕ್ ಹಾಕಿದ್ದು ಸ್ವತಃ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಪತಿ ನೋಡಲು ಪರದಾಡುವಂತಾಗಿದೆ. ವಿಜಯಲಕ್ಷ್ಮಿ ಅವರು ಕೂಡ ಇತ್ತೀಚೆಗೆ ದರ್ಶನ್ ಅವರನ್ನ ನೋಡಲು ಬರುತ್ತಿಲ್ಲ. ಕಾರಣ, ಸಾಮಾನ್ಯರಂತೆ ಜನಗಳ ಮಧ್ಯೆ ಸರತಿ ಸಾಲಿನಲ್ಲಿ ಗಂಟೆಗಟ್ಟಲೆ ನಿಂತು ಪರ್ಮಿಷನ್ ತೆಗೆದುಕೊಳ್ಳಬೇಕು. ಹಾಗಾಗಿ ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ಅವರನ್ನ ನೋಡಲು ಬರುತ್ತಿಲ್ಲ. ದರ್ಶನ್ ಅವರಿಗೆ ಜಾಮೀನು ಸಿಗುವುದು ಕಷ್ಟ ಎಂದು ತಿಳಿದ ಕೂಡಲೇ ಭರವಸೆಯನ್ನೇ ಕಳೆದುಕೊಂಡಿದ್ದಾರೆ ಕುಟುಂಬದವರು. ದರ್ಶನ್ ಹೊರಗಿದ್ದಾಗ ಕೋಟ್ಯಾಂತರ ಜನ ಹಿಂದೆ ಬರುತ್ತಿದ್ದರು. ಆದರೆ ಅವರು ಇದೀಗ ಒಂಟಿಯಾಗಿದ್ದು ಯಾರು ಕೂಡ ನೋಡಲು ಸಾಧ್ಯವಾಗುತ್ತಿಲ್ಲ. ಇದನ್ನೆಲ್ಲ ನೋಡಿದ ಕೆಲ ನೆಟ್ಟಿಗರು ದರ್ಶನ್ ಅವರಿಗೆ ಈ ಪರಿಸ್ಥಿತಿ ಬರಲು ಪವಿತ್ರ ಗೌಡನೇ ಕಾರಣ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಕೆಲವರು ದರ್ಶನ್ ತಮ್ಮ ಜೀವನ ತಾವೇ ಹಾಳು ಮಾಡಿಕೊಂಡಿದ್ದಾರೆ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.